ಶಾಲೆಯಲ್ಲಿ ಮಕ್ಕಳಿಗೆ ಶಿಕ್ಷಕರು ಅಕ್ಷರಾಭ್ಯಾಸ ಮಾಡಿಸುವುದು ಕಾಮನ್. ಆದರೆ ಶಿಕ್ಷಕರ ಜೊತೆಗೆ ತಂದೆ ತಾಯಿಗಳು ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಬೇಕು. ತಂದೆ ತಾಯಿಯ ಮಡಿಲಿನಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುವ ವಿನೂತನ ಕಾರ್ಯಕ್ರಮ HAVERI ತಾಲೂಕಿನ YALAGACHA ಗ್ರಾಮದ ಜ್ಞಾನಜ್ಯೋತಿ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ನಡೆಯಿತು. ಶಾಲೆಯಲ್ಲಿ ಅಭ್ಯಾಸ ಮಾಡುವ ಮಕ್ಕಳ ತಂದೆ ತಾಯಿಗಳು ಅಕ್ಷತೆಯೊಂದಿಗೆ ಶಾಲೆಗೆ ಆಗಮಿಸಿ ತಮ್ಮ ತಮ್ಮ ಮಕ್ಕಳನ್ನು ತಮ್ಮ ತಮ್ಮ ಮಡಿಲಿನಲ್ಲಿ ಕೂರಿಸಿಕೊಂಡು ಅಕ್ಷರಾಭ್ಯಾಸ ಮಾಡಿಸಿದ್ದಾರೆ. ಈ ವಿನೂತನ ಅಕ್ಷರಾಭ್ಯಾಸ ಕಾರ್ಯಕ್ರಮಕ್ಕೆ ಆಗಮಿಸಿದ ತಂದೆ ತಾಯಿಗಳನ್ನು ಮಕ್ಕಳು ಸಾಲಾಗಿ ನಿಂತು ಚಪ್ಪಾಳೆ ತಟ್ಟುವ ಮೂಲಕ ಶಿಸ್ತಿನಿಂದ ಶಾಲೆಗೆ ಸ್ವಾಗತಿಸಿದ್ದಾರೆ. ನಂತರ ತಂದೆ ತಾಯಿಯ ಮಡಿಲಲ್ಲಿ ಕುಳಿತು ಅಕ್ಷತೆಯಲ್ಲಿ ಅಕ್ಷರಾಭ್ಯಾಸ ಮಾಡಿ ಖುಷಿಪಟ್ಟಿದ್ದಾರೆ. ಮಕ್ಕಳು ಕಲಿಯುವ ಶಾಲೆಗೆ ಬಂದು ತಮ್ಮ ಮಕ್ಕಳನ್ನು ತಮ್ಮ ಮಡಿಲಲ್ಲಿ ಕೂರಿಸಿಕೊಂಡು ಅಕ್ಷರಾಭ್ಯಾಸ ಮಾಡಿಸುವ ಮೂಲಕ ತಂದೆ ತಾಯಿಗಳು ಖುಷಿಪಟ್ಟಿದ್ದಾರೆ. ಇಂತಹ ವಿನೂತನ ಕಾರ್ಯಕ್ರಮವನ್ನು ಆಯೋಜಿಸಿದ ಶಾಲೆಯ ಆಡಳಿತ ಮಂಡಳಿಯವರಿಗೆ ಮಕ್ಕಳ ತಂದೆ ತಾಯಿಗಳು ಧನ್ಯವಾದ ತಿಳಿಸಿದ್ದಾರೆ.
ಹಾಯ್ ಮಾಡ್ರಿ. ಹಾಯ್ ಹಾಯ್ ಮಾಡು. ಹಾಯ್ ಮಾಡ್ರು. ಹೇಯ್, ಹಾಯ್ ಮಾಡು. ಹಾಯ್ ಮಾಡು. ಹಾಯ್ ಹಾಯ್ ಮಾಡ್ರು. ಮೇಡಮ್ ಅವ್ರ ನಿಮ್ಮ ಹುಡುಗೇನ್ರಿ? ನಿಮ್ಮ ಹುಡುಗಿ.
ಬೆರಳನ್ನ ನಿಮ್ಮ ಕೈಯೊಳಗೆ ಹಿಡ್ಕೊಂಡು ನೀವು ಈಗಾಗಲೇ ಏನ್ ಬರ್ದಿದ್ದದಲ್ಲ, ಅದು ಓಂ ಅಥವಾ ಶ್ರೀ, ಅದ್ರ ಮೇಲೆ ಆ ಹುಡುಗನ ಬಟ್ಟನ್ನ ತೀಡಿಸ್ರಿ.
ಗುರು ಬೆರಳು.
ಉಂಗುರ ಬೆರಳು ಅಂತಾರಲ್ಲ,
ಉಂಗುರು ಬೆರಳು, ಕಿರು ಬೆರಳು ಪಕ್ಕ.
ಅದ್ರ ಮೇ- ಹಾ, ಅದ್ರ ಬೆರಳನ್ನು ನಾಲ್ಕನೇ ಕಿರುಬೆರಳನ್ನು ಅದರಲ್ಲಿ ಆ ಹುಡುಗನ ಮೂರು ಸಲ ತೀರಿಸ್ರಿ ಅದನ್ನ. ಒಂದು ಮಹಾಕಾಳಿ, ಒಂದು ಮಹಾಲಕ್ಷ್ಮಿ, ಒಂದು ಮಹಾಸರಸ್ವತಿ. ನೀನೇ ಹಿಡ್ಕೊಳ್ಳುವ. ಹಾ, ಈ ಬಟ್ಟೆ ಬೆರಳನ್ನ ನಿಮ್ಮ ಕೈಯೊಳಗೆ ಹಿಡ್ಕೊಂಡು ನೀವು ಈಗಾಗಲೇ ಏನ್ ಬರ್ದಿದ್ದದಲ್ಲ, ಅದು ಓಂ ಅಥವಾ ಶ್ರೀ, ಅದ್ರ ಮೇಲೆ ಆ ಹುಡುಗನ ಬಟ್ಟನ್ನ ತೀರಿಸ್ರಿ.
ನೀವು ಗುರು ಬೆರಳು,
ಉಂಗುರ ಬೆರಳು ಅಂತಾರಲ್ಲ,
ಉಂಗುರು ಬೆರಳು, ಕಿರು ಬೆರಳು ಪಕ್ಕ.
ಅದ್ರ ಮೇ- ಹಾ, ಅದ್ರ ಬೆರಳನ್ನು ನಾಲ್ಕನೇ ಕಿರುಬೆರಳನ್ನು ಅದರಲ್ಲಿ ಆ ಹುಡುಗನ ಮೂರು ಸಲ ತೀರಿಸ್ರಿ ಅದನ್ನ. ಒಂದು ಮಹಾಕಾಳಿ, ಒಂದು ಮಹಾಲಕ್ಷ್ಮಿ, ಒಂದು ಮಹಾಸರಸ್ವತಿ. ನೀನೇ ಹಿಡ್ಕೊಳ್ಳುವ. ಹಾ, ಈ ಬಟ್ಟೆ.
ನೀವು ಹೃತ್ಪೂರ್ವಕವಾಗಿರ್ತಕ್ಕಂಥ ಅವರನ್ನ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ದಯವಿಟ್ಟು ತಾವು ತಮ್ಮ ಮಕ್ಕಳ ಜೊತೆಗೆ ಸಾವಧಾನ ಹೋಗಿ ಅವರು ನಿಗದಿಪಡಿಸಿರ್ತಕ್ಕಂಥ ಸ್ಥಳದಲ್ಲಿ ಕುಳಿತುಕೊಂಡು ಈ ಪೂಜಾ ಕಾರ್ಯಕ್ರಮದಲ್ಲಿ ಆಸೀನರಾಗಬೇಕಾಗಿ ನಾನು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಎಲ್ಲರಿಗೂ ತಮ್ಮ ನನ್ನ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಹಾಯ್ ಮಾಡ್ರಿ. ಹಾಯ್ ಹಾಯ್ ಮಾಡು. ಹಾಯ್ ಮಾಡ್ರು. ಹಾಯ್ ಮಾಡು. ಹಾಯ್ ಮಾಡು. ಹಾಯ್ ಹಾಯ್ ಮಾಡ್ರು. ಮೇಡಮ್ ಅವ್ರ ನಿಮ್ಮ ಹುಡುಗೇನ್ರಿ? ನಿಮ್ಮ ಹುಡುಗಿ.
ಬೆರಳನ್ನ ನಿಮ್ಮ ಕೈಯೊಳಗೆ ಹಿಡ್ಕೊಂಡು ನೀವು ಈಗಾಗಲೇ ಬರ್ದಿದ್ದದಲ್ಲ ಅದು ಓಂ ಅಥವಾ ಶ್ರೀ, ಅದರ ಮೇಲೆ ಆ ಹುಡುಗನ ಬಟ್ಟನ್ನ ತೀಡಿಸ್ರಿ.
ಗುರು ಬೆರಳು,
ಉಂಗುರ ಬೆರಳಂತಲ್ಲ,
ಉಂಗುರು ಬೆರಳು, ಕಿರು ಬೆರಳ ಪಕ್ಕ.
ಅದ್ರ ಮೇ- ಹಾ, ಅದ್ರ ಬೆರಳನ್ನು ನಾಲ್ಕನೇ ಕಿರುಬೆರಳನ್ನು ಅದರಲ್ಲಿ ಆ ಹುಡುಗನ ಮೂರು ಸಲ ತೀಡಿಸ್ರಿ ಅದನ್ನ. ಒಂದು ಮಹಾಕಾಳಿ, ಒಂದು ಮಹಾಲಕ್ಷ್ಮಿ, ಒಂದು ಮಹಾಸರಸ್ವತಿ. ನೀನೇ ಹಿಡ್ಕೊಳ್ಳುವ. ಹಾ, ಈ ಬಟ್ಟೆ ಬೆರಳನ್ನ ನಿಮ್ಮ ಕೈಯೊಳಗೆ ಹಿಡ್ಕೊಂಡು ನೀವು ಈಗಾಗಲೇ ಬರ್ದಿದ್ದದಲ್ಲ ಅದು ಓಂ ಅಥವಾ ಶ್ರೀ, ಅದರ ಮೇಲೆ ಆ ಹುಡುಗನ ಬಟ್ಟನ್ನ ತೀಡಿಸ್ರಿ.
ನೀವು ಹಿಡ್ಕೊಳ್ಳಿ. ಗುರು ಬೆರಳು,
ಉಂಗುರ ಬೆರಳಂತಲ್ಲ,
ಉಂಗುರು ಬೆರಳು, ಕಿರು ಬೆರಳ ಪಕ್ಕ.
ಅದ್ರ ಮೇ- ಹಾ, ಅದ್ರ ಬೆರಳನ್ನು ನಾಲ್ಕನೇ ಕಿರುಬೆರಳನ್ನು ಅದರಲ್ಲಿ ಆ ಹುಡುಗನ ಮೂರು ಸಲ ತೀಡಿಸ್ರಿ ಅದನ್ನ. ಒಂದು ಮಹಾಕಾಳಿ, ಒಂದು ಮಹಾಲಕ್ಷ್ಮಿ, ಒಂದು ಮಹಾಸರಸ್ವತಿ. ನೀನೇ ಹಿಡ್ಕೊಳ್ಳುವ. ಹಾ, ಈ ಬಟ್ಟೆ ಬೆರಳನ್ನ ನಿಮ್ಮ ಕೈಯೊಳಗೆ ಹಿಡ್ಕೊಂಡು ನೀವು ಈಗಾಗಲೇ ಬರ್ದಿದ್ದದಲ್ಲ ಅದು ಓಂ ಅಥವಾ ಶ್ರೀ, ಅದರ ಮೇಲೆ ಆ ಹುಡುಗನ ಬಟ್ಟನ್ನ ತೀಡಿಸ್ರಿ.
ನೀವು ಹಿಡ್ಕೊಳ್ಳಿ. ಗುರು ಬೆರಳು,
ಉಂಗುರ ಬೆರಳಂತಲ್ಲ,
ಉಂಗುರು ಬೆರಳು, ಕಿರು ಬೆರಳ ಪಕ್ಕ.
ಅದ್ರ ಮೇ- ಹಾ, ಅದ್ರ ಬೆರಳನ್ನು ನಾಲ್ಕನೇ ಕಿರುಬೆರಳನ್ನು ಅದರಲ್ಲಿ ಆ ಹುಡುಗನ ಮೂರು ಸಲ ತೀಡಿಸ್ರಿ ಅದನ್ನ.